ಸ್ನೇಹಿತರೆ, ನಾಳೆ ಧನುರ್ಮಾಸದ 2ನೇ ದಿನ ಮಂಗಳವಾರ ಪಚ್ಚೆ ಕರ್ಪೂರದಿಂದ ಒಂದು ಅದ್ಭುತವಾದಂಥ ಪರಿಹಾರ ಮಾಡ್ಕೊಳ್ಳೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪರಿಹಾರ ಮಾಡಿಕೊಂಡ್ರೆ ಖಂಡಿತವಾಗೂ ಸ್ನೇಹಿತರೆ ನಿಮ್ಮ ಅದೃಷ್ಟ ಕೂಡಿ ಬರುತ್ತೆ, ದಾರಿದ್ರ್ಯ ನಿವಾರಣೆ ಆಗುತ್ತೆ, ಮಾನಸಿಕವಾಗಿ ದೈಹಿಕವಾಗಿ ನೆಮ್ಮದಿಯುತವಾದಂಥ ಜೀವನವನ್ನು ಸಾಗಿಸ್ಬೋದು. ದೈವಾನುಗ್ರಹದಿಂದ ನಿಮ್ಮ ಕುಟುಂಬದಲ್ಲಿ ಸಕಲ ಅಷ್ಟೈಶ್ವರ್ಯ ಭೋಗಭಾಗ್ಯಗಳು ಕೂಡ ಲಭಿಸುತ್ತೆ. ಶಿವ ವಿಷ್ಣುವಿನ ಅನುಗ್ರಹ ನಿಮಗೆ ತುಂಬ ಸುಲಭವಾಗಿ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಅರ್ಥವಾಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಧನುರ್ಮಾಸ ಆರಂಭವಾಗಿ 2ನೇ ದಿನ ಇಂದಿಗೆ ಮಂಗಳವಾರ ಬಹಳ ಒಂದು ಶಕ್ತಿಯುತವಾದಂತಹ ದಿನ ಅಂತಲೇ ಹೇಳ್ತೀವಿ. ಧನುರ್ಮಾಸದಲ್ಲಿ ಈ ಒಂದು ಪರಿಹಾರ ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಯನ್ನು ತಂದುಕೊಡುತ್ತೆ ಅಂತ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ರಹಸ್ಯ ಪರಿಹಾರ ಶಾಸ್ತ್ರದ ಪ್ರಕಾರ ಈ ಒಂದು ತಂತ್ರದಿಂದ ನಿಮ್ಮ ಎಂತಹದ್ದೇ ಸಮಸ್ಯೆಗಳಿದ್ರೂ ಕೂಡ ಮಾನಸಿಕವಾಗಿ, ದೈಹಿಕವಾಗಿ, ಕೌಟುಂಬಿಕವಾಗಿ, ವ್ಯಾವಹಾರಿಕವಾಗಿ, ವೃತ್ತಿ ಜೀವನ ಯಾವುದರಲ್ಲೂ ಸಮಸ್ಯೆ ಇದ್ರೂ ಈ ಪರಿಹಾರ ನಿಮಗೆ ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ. ಈ ಪರಿಹಾರ ಮಾಡ್ಕೊಂಡ ನಂತರ ನಿಮ್ಮ ಜೀವನದಲ್ಲಿರುವಂಥ ಯಾವುದೇ ರೀತಿಯ ತೊಂದರೆ ತಾಪತ್ರಯಗಳಾಗಿರ್ಬೋದು, ಜನ್ಮ ದಾರಿದ್ರ್ಯ ಆಗಿರ್ಬೋದು, ದೋಷಗಳಾಗಿರ್ಬೋದು, ಎಲ್ಲವೂ ಕೂಡ ನಿರ್ಮೂಲವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತು ತಪ್ಪದೆ ನೀವು ಬೆಳಗ್ಗೆ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ಪರಿಹಾರ ಮಾಡ್ಕೊಳ್ಳಿ. ಧನುರ್ಮಾಸದಲ್ಲಿ ನೀವು ಧನುರ್ಮಾಸ ಆಚರಣೆಯನ್ನು ಮಾಡಿದ್ರೆ ತುಂಬಾ ಒಳಿತು. ಯಾಕಂದರೆ ಈ ಧನುರ್ಮಾಸ ಅಂದರೆ ಶಿವ ವಿಷ್ಣುವಿನ ಆರಾಧನೆ ಮಾಡುವಂತಹ ಮಾಸ. ಶಿವನ ಅನುಗ್ರಹಕ್ಕಾಗಿ, ವಿಷ್ಣುವಿನ ಅನುಗ್ರಹಕ್ಕಾಗಿ ಈ ಒಂದು ಧನುರ್ಮಾಸವನ್ನು ಆಚರಣೆ ಮಾಡಿದ್ರೆ ನಿಮ್ಮ ಕುಟುಂಬದಲ್ಲಿರುವಂತಹ ಎಂತಹದ್ದೇ ಸಮಸ್ಯೆಗಳಾಗಿದ್ದರೂ, ಮುಖ್ಯವಾಗಿ ಸಾಲ ಬಾಧೆಗಳಿಂದ ತುಂಬ ನೊಂದಿರ್ತೀರ, ಹಣಕಾಸಿನ ಸಮಸ್ಯೆಯಿಂದ ತುಂಬ ನೊಂದಿರ್ತೀರ, ಆರೋಗ್ಯದಲ್ಲಿ ಏರುಪೇರುಗಳಾಗ್ತಾ ಇರುತ್ತೆ. ಸಾಕಷ್ಟು ದಿನದಿಂದ ನಿಮ್ಮ ಮನೆಯಲ್ಲಿ ಒಬ್ಬರಿಗೆ ಬಿಟ್ಟರೆ ಒಬ್ಬರಿಗೆ ಆರೋಗ್ಯದಲ್ಲಿ ಏರುಪೇರಾಗಿ ಹಣ ವ್ಯಯ ಆಗ್ತಾ ಇದೆ, ಬಂದಂಥ ಸಂಪಾದನೆ ನಿಲ್ತಾ ಇಲ್ಲ, ನೀವು ಬೇರೆಯವರಿಗೆ ಹಣವನ್ನು ಕೊಟ್ಟು ಆ ಹಣ ಕೂಡ ಹಿಂದಿರುಗಿ ಬರ್ತಾ ಇಲ್ಲ, ಕಷ್ಟಗಳನ್ನೋದು ಬೆನ್ನಟ್ಟಿ ನಿಮ್ಮನ್ನು ಜೀವವನ್ನು ಹಿಂಡ್ತಾ ಇದೆ ಅಂತಂದರೆ ಈ ಪರಿಹಾರ ಖಂಡಿತವಾಗ್ಲೂ ನಿಮಗೆ ಫಲಿತಾಂಶವನ್ನು ತಂದು ಕೊಡುವಂಥದ್ದು ಸ್ನೇಹಿತರೆ. ತುಂಬ ಕಡಿಮೆ ಖರ್ಚಲ್ಲಿ ಮಾಡಿಕೊಳ್ಳುವಂಥ ಪರಿಹಾರ ಯಾರು ಬೇಕಾದರೂ ಮಾಡಿಕೊಳ್ಬಹುದು. ಪಚ್ಚೆ ಕರ್ಪೂರವನ್ನು ಇವತ್ತೇ ನೀವು ಸಾಯಂಕಾಲ ಅಷ್ಟರಲ್ಲಿ ತೆಗೆದುಕೊಂಡು ಬಂದು ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಿಮಗೆ ತುಂಬ ಅನುಕೂಲ ಆಗುತ್ತೆ ಸ್ನೇಹಿತರೆ.
ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಿ ಧನುರ್ಮಾಸದಲ್ಲಿ ಪೂಜಾಚರಣೆಗಳನ್ನು ಮಾಡಿ, ಹಾಗೆಯೇ ಅರಳಿಕಟ್ಟೆಯನ್ನು ಪ್ರದಕ್ಷಿಣೆ ಮಾಡಿ ದೈವದ ಅನುಗ್ರಹವನ್ನು ಪಡೆದುಕೊಳ್ಳಿ. ಯಾವುದಾದ್ರೂ ಹತ್ತಿರದಲ್ಲಿರುವಂಥ ದೇವಾಲಯಕ್ಕೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬಂದು ಅರಳಿಕಟ್ಟೆಯ ಒಂದು ಪ್ರದಕ್ಷಿಣೆ ಮಾಡಿ ಅಂತ ಹೇಳ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಮುಖ್ಯವಾಗಿ ಈ ಒಂದು ಮಾಸದಲ್ಲಿ ಶಿವನ ದೇವಾಲಯ ಹಾಗೆ ವಿಷ್ಣುವಿನ ದೇವಾಲಯಕ್ಕೆ ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗ್ಗಿನ ಜಾವದಲ್ಲಿ ನೀವು ಹೋಗಿ ದರ್ಶನ ಮಾಡ್ಕೊಂಬಂದರೆ ಕೋಟಿ ಪುಣ್ಯ ಲಭಿಸುತ್ತೆ ಅಂತಲೇ ಹೇಳಾಗುತ್ತೆ. ಹಾಗೆ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಕೂಡ ಶಿವ ವಿಷ್ಣುವಿನ ಅನುಗ್ರಹ ಸುಲಭವಾಗಿ ದೊರಕುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಬ್ರಾಹ್ಮಿ ಮುಹೂರ್ತ, ಅದರಲ್ಲೂ ಈ ಧನುರ್ಮಾಸದಲ್ಲಿ ಮಾಡ್ಕೊಳ್ಳುವಂಥ ಈ ಆಚರಣೆ ತುಂಬಾ ವಿಶೇಷವಾದಂಥದ್ದು. ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಾನುದೇವತೆಗಳು ಸಂಚಾರದಲ್ಲಿ ಇರ್ತಾರೆ ಸ್ನೇಹಿತರೆ. ಈ ಸಂದರ್ಭದಲ್ಲಿ ನಾವು ಮಾಡುವಂಥ ಪೂಜೆ ಪುನಸ್ಕಾರಗಳು, ವ್ರತಾಚರಣೆಗಳು ಭಕ್ತಿ ಶ್ರದ್ಧೆಯಿಂದ ಇತ್ತು ಅಂತಂದರೆ ದೇವರ ಅನುಗ್ರಹ ನಮಗೆ ಭಾಳ ಸುಲಭವಾಗಿ ಲಭಿಸುತ್ತೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಇನ್ನು ಅರಳಿಕಟ್ಟೆ ಪ್ರದಕ್ಷಿಣೆ ಮಾಡೋದು ತುಂಬಾ ವಿಶೇಷ. ಬ್ರಹ್ಮ ವಿಷ್ಣು ಮಹೇಶ್ವರರು ಆ ಅರಳಿಕಟ್ಟೆಯಲ್ಲಿ ಇರ್ತಾರೆ. ಸಕಲಕೋಟಿ ದೇವಾನು ದೇವತೆಗಳು ಕೂಡ ಅರಳಿಕಟ್ಟೆಯಲ್ಲಿ ನಿವಾಸ ಹೂಡಿರ್ತಾರೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪ್ರಕಾರದಲ್ಲಿ ನೀವು ಪೂಜೆ ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ಈ ಒಂದು ತಂತ್ರವನ್ನು ಕೂಡ ಮಾಡ್ಕೊಳ್ಳಿ. ಪಚ್ಚೆ ಕರ್ಪೂರ ದೈವಾನುಸಂಭೂತವಾದಂತಹ ಒಂದು ವಸ್ತು. ಪಚ್ಚೆ ಕರ್ಪೂರ ಪ್ರತಿ ದೇವಾನುದೇವತೆಗಳು ಕೂಡ ತುಂಬಾ ಪ್ರಿಯಕರವಾದಂಥದ್ದು. ಅದರಲ್ಲಿಯೂ ವಿಷ್ಣುವಿಗೆ, ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಮಹಾವಿಷ್ಣುವಿಗೆ ಪಚ್ಚೆ ಕರ್ಪೂರದಿಂದ ಮಾಡುವಂಥ ಆರತಿ, ಪಚ್ಚೆ ಕರ್ಪೂರದ ಸುವಾಸನೆ ಖಂಡಿತವಾಗಿಯೂ ವಿಷ್ಣುವಿನ ಅನುಗ್ರಹ ಸುಲಭವಾಗಿ ಪಡ್ಕೊಳ್ಬೋದು. ಯಾಕಂದರೆ ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಯಾವ ಮನೆಯಲ್ಲಿ ಪ್ರತಿ ಶನಿವಾರ ಪಚ್ಚೆ ಕರ್ಪೂರದ ಆರತಿಯನ್ನು ವೆಂಕಟೇಶ್ವರನಿಗೆ, ವಿಷ್ಣುವಿಗೆ ಅಂದರೆ ಆರತಿಯನ್ನು ಮಾಡ್ತಾರೋ ಅಂತಹ ಮನೆಯಲ್ಲಿ ಸಕಲ ದಾರಿದ್ರ್ಯಗಳು ಧ್ವಂಸವಾಗ್ತವೆ, ಅದೃಷ್ಟ ಕೂಡಿ ಬರುತ್ತೆ. ಅಂತಹ ಮನೆಯಲ್ಲಿ ಸುಖ, ಶಾಂತಿ, ಭೋಗ ಭಾಗ್ಯಗಳಿಗೆ ಕೊರತೆ ಇರಲ್ಲ. ಕೌಟುಂಬಿಕವಾಗಿ ನೆಮ್ಮದಿಯಾಗಿರ್ತಾರೆ. ಅವರ ಕುಟುಂಬ ಒಳ್ಳೆ ಏಳಿಗೆಯ ಪಥದಲ್ಲಿ ಸಾಗ್ತಾ ಇರುತ್ತೆ. ಅಂದರೆ ವಂಶ ವಂಶವೂ ಕೂಡ ಅಭಿವೃದ್ಧಿ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ನಿಮ್ಮ ವಂಶದಲ್ಲಿ ಏನಾದರೂ ಎಡರು ತೊಡರುಗಳಿತ್ತು, ಕಷ್ಟಗಳಿತ್ತು, ಮಕ್ಕಳಿಲ್ಲದೆ ಇರುವಂಥದ್ದು, ಆ ವಂಶ ಅಲ್ಲಿಗೆ ನಿಲ್ಲುವಂಥದ್ದು, ಅಂದರೆ ಆ ವಂಶದಲ್ಲಿರುವಂಥ ಮಕ್ಕಳುಗಳ ಸಾವಾಗುವಂಥದ್ದು, ತೊಂದರೆಗಳ ಮೇಲೆ ತೊಂದರೆಗಳಾಗ್ತಾ ಇರುವಂಥದ್ದು, ದೈವದ ಶಾಪ ಇದೆ, ಕುಲದೇವರ ಶಾಪ ಇದೆ, ಏನಾದರೂ ಒಂದು ತೊಂದರೆ ತಾಪತ್ರಯಗಳಿರುತ್ತೆ ಅಂದರೆ ನೀವು ಶನಿವಾರದ ದಿನ ಪಚ್ಚೆ ಕರ್ಪೂರವನ್ನು ಸ್ನೇಹಿತರೆ, ಪಚ್ಚೆ ಕರ್ಪೂರದ ಆರತಿಯನ್ನು ಶ್ರೀ ವೆಂಕಟೇಶ್ವರನಿಗೆ, ಅಂದರೆ ನಿಮ್ಮನೆ ವೆಂಕಟೇಶ್ವರ ಫೋಟೋ ಇದ್ದರೆ, ಲಕ್ಷ್ಮೀನಾರಾಯಣರ ಫೋಟೋ ಇದ್ದರೆ, ಲಕ್ಷ್ಮೀ ನರಸಿಂಹರ ಫೋಟೋ ಇದ್ದರೆ ನೀವು ಆರತಿಯನ್ನು ಮಾಡಿ ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ವಂಶಾಭಿವೃದ್ಧಿ ಆಗತ್ತೆ. ನಿಮ್ಮ ವಂಶದ ವಂಶಾವಳಿ ಅಂತ ಏನು ಹೇಳ್ತೀವಿ ಅದು ಸಾಗ್ತಾ ಇರುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಇವತ್ತು ನಾನು ಪಚ್ಚೆ ಕರ್ಪೂರದ ಈ ಅದ್ಭುತವಾದಂಥ ತಂತ್ರವನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತ ಇದನ್ನು ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಈ ಪಚ್ಚೆ ಕರ್ಪೂರವನ್ನು ಇಂದು ಸಂಜೆ ನೀವು ತಂದು ಮನೆಯಲ್ಲೇ ಇಟ್ಕೊಳ್ಳಿ. ಪಚ್ಚೆ ಕರ್ಪೂರ ಮನೆಯಲ್ಲೇ ಇತ್ತು ಅಂದರೆ ಕೂಡ ಒಳ್ಳೆಯದು. ಈ ಪಚ್ಚೆ ಕರ್ಪೂರವನ್ನು ಒಂದು 4-5 ಬಿಲ್ಲೆಯಷ್ಟು ತೆಗೆದುಕೊಳ್ಬೇಕಾಗುತ್ತೆ. ಹಾಗೆ ಒಂದು ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ ಈ ತಂತ್ರಕ್ಕೆ.
ಹಳದಿ ಬಣ್ಣದ ಬಟ್ಟೆ ಮತ್ತು ಪಚ್ಚೆ ಕರ್ಪೂರ, ಹಾಗೆ ಅದರ ಜೊತೆಗೆ ಗಂಧ, ಇದು ಮೂರು ಪದಾರ್ಥ ಬೇಕಾಗುತ್ತೆ ಸ್ನೇಹಿತರೆ. ಈ ಮೂರು ಪದಾರ್ಥಗಳಿಂದ ಚಿಕ್ಕದಾಗಿ ಮಾಡಿಕೊಳ್ಳುವಂಥ ಒಂದು ಪರಿಹಾರ. ಪ್ರತಿ ಮಂಗಳವಾರ ನೀವು ಇದನ್ನು ಬದಲಾಯಿಸ್ಕೊಳ್ತಾ ಬರ್ಬೋದು ಸ್ನೇಹಿತರೆ. ಖಂಡಿತ ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿರೋಲ್ಲ, ಮನೆಯಲ್ಲಿರುವಂತಹ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಕಷ್ಟಗಳ ನಿವಾರಣೆ ಆಗುತ್ತೆ. ದಾರಿದ್ರ್ಯ ಅಂದ ತಕ್ಷಣ ನಮ್ಮ ಕಣ್ಣಿಗೆ ಅಲ್ಲಿ ಕಾಣಿಸ್ತಾ ಇರುತ್ತೆ. ಅಂದರೆ ಅದೇ ದಾರಿದ್ರ್ಯ ದೇವತೆ ಬಂದ್ಬಿಟ್ಟು ನಿಮಗೆ ಒಂದು ಪ್ರತ್ಯಕ್ಷವಾಗಿರೋದಿಲ್ಲ, ಆದರೆ ನಿಮ್ಮ ಮನೆಯಲ್ಲಿ ಆಗುವಂಥ ಬದಲಾವಣೆಗಳಿಂದ ನಿಮಗೆ ಗೊತ್ತಾಗಬೇಕು, ನಮ್ಮ ಮನೆಗೇನೋ ದಾರಿದ್ರ್ಯ ಆಗ್ಬಿಟ್ಟಿದೆ, ನಮಗೇನೋ ಕಷ್ಟ ಆಗಿದೆ ಅಂತ ನಿಮಗೆ ಅರ್ಥ ಮಾಡ್ಕೊಳ್ಬೇಕು. ಅಂದರೆ ಧನವ್ಯಯ ಆಗ್ತಾ ಇದೆ, ಮಾನಸಿಕವಾಗಿ ಹಿಂಸೆ ಆಗ್ತಾದೆ, ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ಜಗಳಗಳಾಗ್ತಾ ಇದೆ, ಒಬ್ಬರ ಮನಸ್ಸು ಒಬ್ಬರು ಸರಿ ಇಲ್ಲ, ಮನೆಯಲ್ಲಿ ಯಾವುದೇ ರೀತಿಯ ಏಳಿಗೆ ಆಗ್ತಾ ಇಲ್ಲ, ಎಲ್ಲದಕ್ಕೂ ಕೂಡ ಸಮಸ್ಯೆ ಆಗ್ತದೆ, ಸಾಲ ಬಾಧೆಗಳಾಗ್ತಾದೆ, ಕಷ್ಟದ ಮೇಲೆ ಕಷ್ಟ ಬರ್ತಾದೆ, ವೃತ್ತಿನೇ ಹೋಗುವಂಥದ್ದು, ಕೆಲಸನೇ ಹೋಗುವಂಥದ್ದು, ವ್ಯವಹಾರದಲ್ಲಿ ಲಾಸ್ ಆಗುವಂಥದ್ದು, ವ್ಯಾಪಾರ ವಹಿವಾಟು ಮಾಡ್ತಾಯಿದ್ರೆ ಅಲ್ಲಿ ಲಾಭ ಕಾಣದೆ ನಷ್ಟ ಕಾಣ್ತಿದ್ದೀರಾ, ಇನ್ನು ಮನೆ ಒಳಗಡೆ ಮಾನಸಿಕ ಹಿಂಸೆ ಆಗ್ತದೆ, ದುಃಖಗಳು ಜಾಸ್ತಿ ಆಗ್ತದೆ, ಒಬ್ಬರ ಮುಖ ಒಬ್ಬರು ಸರಿಯಾಗಿ ನೋಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ, ನೆಮ್ಮದಿಯಾಗಿ ಕೂತು ಒಟ್ಟಿಗೆ ಊಟ ಮಾಡ್ತಾ ಇಲ್ಲ. ಈ ರೀತಿ ಒಂದೊಂದು ರೀತಿಯ ಸಮಸ್ಯೆಗಳು, ಕೆಟ್ಟ ಕೆಟ್ಟ ಕನಸು ಬೀಳುವಂಥದ್ದು, ಯಾರೋ ಮನೆಯಲ್ಲಿ ಸಂಚಾರ ಮಾಡುವಂಥದ್ದು, ಇದೆಲ್ಲ ಕೂಡ ನಮಗೆ ನಡೀತಾ ಇರುತ್ತೆ ನಿತ್ಯ ಜೀವನದಲ್ಲಿ. ಈ ರೀತಿ ಆಗ್ತಾ ಇದೆ ಅಂತಂದಾಗ ನೀವು ಅಂದ್ಕೊಳ್ಬೇಕು, ಓ ನಮ್ಮ ಮನೆಯಲ್ಲಿ ಏನೋ ಒಂದು ಸಮಸ್ಯೆಗಳಾಗ್ತಾ ಇದೆ, ಯಾವುದೋ ಒಂದು ಕೆಟ್ಟ ಕಣ್ಣು ನಮ್ಮ ಮೇಲೆ ಬಿದ್ದಿದೆ, ಯಾವುದೋ ಒಂದು ದಾರಿದ್ರ್ಯ ಬಂದು ಸೇರ್ಕೊಂಡಿದೆ, ಕೇಡು ಕೆಡುಕುಗಳು ನಮ್ಮ ಕುಟುಂಬದಲ್ಲಿ ಆಗ್ತಾ ಇದೆ ಅಂತ ನೀವು ಅರ್ಥ ಮಾಡಿಕೊಂಡು ಈ ಪರಿಹಾರನ ಮಾಡ್ಕೊಳ್ಳಿ ಸ್ನೇಹಿತರೆ. ನಂಬಿಕೆಯಿಂದ ಮಾಡ್ಕೊಳ್ಳಿ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ತಂತ್ರವನ್ನು ತಿಳಿಸ್ಕೊಟ್ಟಿದ್ದಾರೆ. ಈ ತಂತ್ರದಿಂದ ನಿಮ್ಮ ಸಕಲ ಸಂಕಷ್ಟಗಳು ಕೂಡ ದೂರವಾಗುತ್ತೆ ಸ್ನೇಹಿತರೆ. ಖಂಡಿತವಾಗಿ 100% ದೂರವಾಗುತ್ತೆ. ಪ್ರತಿ ಮಂಗಳವಾರ ಮಾಡ್ಕೊಳ್ಳಿ. ಈ ಮೂರು ಪದಾರ್ಥಗಳನ್ನ ತೆಗೆದುಕೊಂಡು ಒಂದು ಗಂಟು, ಚಿಕ್ಕ ಗಂಟನ್ನಾಗಿ ಕಟ್ಟಿ ಅದನ್ನು ನಿಮ್ಮ ಬಾಗಿಲಲ್ಲಿ ನೀವು ನೇತಾಕಬೇಕು. ಎಡಬದಿಯಲ್ಲಾದರೂ ನೇತಾಕೊಳ್ಳಿ, ಬಲಬದಿಯಲ್ಲಾದರೂ ನೇತಾಕೊಳ್ಳಿ, ಮಧ್ಯದಲ್ಲಾದರೂ ನೇತಾಕೊಳ್ಳಿ. ಈ ಒಂದು ಚಿಕ್ಕ ಗಂಟನ್ನು ನೇತಾಕಿ ಸ್ನೇಹಿತರೆ. ಖಂಡಿತ ಸ್ನೇಹಿತರೆ, ಎಲ್ಲ ದಾರಿದ್ರ್ಯವು ಸಂಪೂರ್ಣವಾಗಿ ನಿವಾರಣೆಯಾಗಿ ಅದೃಷ್ಟ ಒಲಿದು ಬರುತ್ತೆ. ಪಚ್ಚೆ ಕರ್ಪೂರ ದೈವಾನುಸಂಭೂತವಾದಂಥದ್ದು, ಹಾಗೆ ಗಂಧ ದೇವಾನುದೇವತೆಗಳಿಗೂ ಪ್ರಿಯಕರವಾದಂಥದ್ದು. ಇವೆರಡರ ಮಿಶ್ರಣದಿಂದ ಮನೆಗೆ ಯಾವುದೇ ರೀತಿಯ ವಿಷಗಾಳಿ ಬರದಂತೆ ತಡೆಯುತ್ತೆ, ದುಷ್ಟಶಕ್ತಿಗಳು ಬರದಂತೆ ತಡೆ ಹಿಡಿಯುತ್ತೆ, ಮನೆಗೆ ಲಕ್ಷ್ಮಿ ಆಗಮನವಾಗುತ್ತೆ. ಯಾಕಂದರೆ ಗಂಧ ಮತ್ತು ಪಚ್ಚೆ ಕರ್ಪೂರ ಮಹಾಲಕ್ಷ್ಮಿಗೆ ಪ್ರಿಯಕರವಾದಂಥದ್ದು. ನಿಮ್ಮ ಮನೆಯ ಬಾಗಿಲಲ್ಲಿ ಇದಿತ್ತು ಅಂದರೆ ದೇವಾನುಗ್ರಹದಿಂದ ದೇವಾನು ದೇವತೆಗಳು ನಿಮ್ಮ ಮನೆಗೆ ಬರ್ತಾರೆ, ನಿಮ್ಮ ಕುಟುಂಬಕ್ಕೆ ಆಶೀರ್ವದಿಸ್ತಾರೆ, ನಿಮ್ಮ ಇಚ್ಛೆಗಳನ್ನೆಲ್ಲ ನೆರವೇರಿಸ್ತಾರೆ. ದೇವರ ಸಂಪೂರ್ಣ ಅನುಗ್ರಹ ನಿಮ್ಮ ಮೇಲೆ ಸಿಗುತ್ತೆ. ಮಂಗಳವಾರದ ದಿನ ಈ ತಂತ್ರ ತುಂಬ ಅದ್ಭುತವಾಗಿ ಫಲಿತಾಂಶ ಕೊಡುತ್ತೆ ಅಂತ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ತಪ್ಪದೆ ಮಂಗಳವಾರ ವಾರ ವಾರ ಮಾಡ್ಕೊಳ್ಳಿ. ಒಂದು 2 ಬಿಲ್ಲೆ ಕರ್ಪೂರ, ಸ್ವಲ್ಪ ಗಂಧ, ಇದು ಇಷ್ಟೇ ಬೇಕಾಗೋದು. ಅದ್ರ ಮೇಲೆ ಪೂರ್ತಿ ಗಂಧ ಮತ್ತು ಕರ್ಪೂರ ಎರಡನ್ನ ಮಿಶ್ರಣ ಮಾಡ್ಕೊಂಡು ಚಿಕ್ಕ ಗಂಟನಾಗಿ ಕಟ್ಟಿ ನಿಮ್ಮ ಬಾಗಿಲು ತೋರಣ ಏನಾದರೂ ಹಾಕಿದ್ದೀನಿ ಅಂದರೆ ಅಲ್ಲೇ ಹಾಕೊಂಬಿಡಿ, ಏನು ತೊಂದರೆ ಇಲ್ಲ. ಅಲ್ಲೇ ಒಂದು ಚಿಕ್ಕದಾಗಿ ಕಟ್ಟಿಟ್ಬಿಡಿ. ಒಟ್ಟಾರೆಯಾಗಿ ಬಾಗಿಲಲ್ಲಿ ಕಟ್ಟುವಂಥದ್ದು. ಹೊರಗಡೆಯಿಂದ ಬರುವಂಥ ಯಾವುದೇ ಕೆಟ್ಟ ಶಕ್ತಿಗಳನ್ನು ಮನೆಗೆ ಬರದಂತೆ ತಡೆ ಹಿಡಿಯುವಂಥ ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ ಇದು. ಈ ಪರಿಹಾರ ಮಾಡ್ಕೊಂಡ ನಂತರ ನೀವೇ ಆಶ್ಚರ್ಯ ಪಡ್ತೀರಾ, ಹೌದು ಇಷ್ಟು ಸುಲಭವಾದ ಪರಿಹಾರ, ಎಷ್ಟು ನಮಗೆ ಒಳ್ಳೇದಾಯಿತು ಅಂತ ನೀವೇ ಯೋಚಿಸ್ತೀರಾ. ನೀವು ನಂಬಿಕೆಯಿಂದ ಮಾಡ್ಕೊಳ್ಬೇಕು, ದೇವರ ಮೇಲೆ ಭಕ್ತಿ ಇರಬೇಕು. ಇಂತಹ ಒಂದು ಪರಿಹಾರದ ಮೇಲೆ ನಂಬಿಕೆಯಿಂದ ನೀವು ಮಾಡ್ಕೊಂಡು ನೋಡಿ. ಹಾಗೆ ಸ್ನೇಹಿತರೆ, ಇದನ್ನು ಮಂಗಳವಾರದ ದಿನ ಬದಲಾಯಿಸಬೇಕಾಗುತ್ತೆ. ಮಂಗಳವಾರದ ದಿನ ಈ ಒಂದು ಚಿಕ್ಕ ಗಂಟೆ ಏನಿರುತ್ತೆ ಅದನ್ನು ಬಿಚ್ಚಿಬಿಟ್ಟು ಯಾವ್ದಾದ್ರು ಹಸಿರು ಗಿಡದಲ್ಲಿ ಹಾಕಿ, ಅಥವಾ ಬಾವಿಯೇ ಇದ್ದರೆ ಹತ್ರದಲ್ಲಿ ಬಾವಿಯಲ್ಲಿ ಹಾಕಿ, ಇಲ್ಲ ಯಾವುದಾದ್ರೂ ಹರಿಯೋ ನೀರಿದ್ದರೆ, ನದಿ ಇದ್ದರೆ ಅಲ್ಲಿ ಕೂಡ ಹಾಕ್ಬೋದು. ಇಲ್ಲಾಂದರೆ ಯಾವುದಾದ್ರೂ ಹಸಿರು ಗಿಡದ ಕೆಳಗಡೆ ಹಾಕಿದ್ರೆ ಆಯಿತು ಅಷ್ಟೇ ಸ್ನೇಹಿತರೆ. ತುಂಬ ಸಿಂಪಲ್ ಮೆಥಡ್ ಇದು. ಹಾಗೆ ಹೊಸ ಹಳದಿ ಬಟ್ಟೆಯನ್ನೇ ಯೂಸ್ ಮಾಡಬೇಕು, ಹಳೆದನ್ನೇ ಯೂಸ್ ಮಾಡಬಾರ್ದು ಮುಂದಿನ ತಂತ್ರಕ್ಕೆ. ಧನ್ಯವಾದಗಳು.